Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ತಡ ಮಾಡೋದು ಬೇಡ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನಮ್ಮ ಮನೆ ಮೇಲೆ ಯಾರ್ದಾದ್ರೂ ಕೆಟ್ಟ ದೃಷ್ಟಿ ಬಿದ್ದಿದೆಯಾ, ಹಾಗೆಯೇ ನಮ್ಮ ಮನೆ ಮೇಲೆ ಅಥವಾ ನಮ್ಮ ಮೇಲೆ ಯಾವುದಾದ್ರೂ ಕೆಟ್ಟ ದೃಷ್ಟಿ ಬಿದ್ದಿದ್ದರೆ ಯಾವ ರೀತಿ ಸೂಚನೆಗಳು ಸಿಗ್ತವೆ ಅನ್ನೋದನ್ನ ಈ ವಿಡಿಯೋದಿಂದ ನಾನು ಶೇರ್ ಮಾಡ್ಕೊತಾ ಇದ್ದೀನಿ.
ಸೊ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ಮನುಷ್ಯನ ದೃಷ್ಟಿ ಅನ್ನೋದು ತುಂಬಾ ಕೆಟ್ಟದ್ದು, ಜೀವನನೇ ಹಾಳು ಮಾಡಿಬಿಡುತ್ತೆ ಎಷ್ಟೋ ಸಲ. ಹಾಗಾಗಿ ನಾವೇನಾದರೂ ಚೆನ್ನಾಗಿ ಸಂಪಾದನೆ ಮಾಡಿ ನಾಲ್ಕು ಕಾಸು ಏನಾದರೂ ಸಂಪಾದನೆ ಮಾಡಿ ನೆಮ್ಮದಿಯಿಂದ ಜೀವನ ಮಾಡಬೇಕು ಅಂತ ಅನ್ನೋದು ಪ್ರತಿಯೊಬ್ಬರ ಕನಸಾಗಿರುತ್ತೆ. ಆದರೆ ನಾವು ಚೆನ್ನಾಗಿರ್ತೀವಿ, ಎಲ್ಲವೂ ಚೆನ್ನಾಗಿ ನಡೀತಾ ಇದೆ ಅಂದಾಗ ಬೇರೆ ಏನಾದರೂ ಒಂದಲ್ಲ ಒಂದು ಸಂಕಷ್ಟ ಬರ್ತಾನೆ ಇರುತ್ತೆ. ಅದು ನಾವು ಮಾಡುವಂಥ ಸಣ್ಣ ಪುಟ್ಟ ತಪ್ಪುಗಳಿಂದನೂ ಇರ್ಬೋದು. ಆದರೆ ಅದ್ರ ಜೊತೆಗೆ ನಾವು ನಮ್ಮ ಎದುರುಗಡೆ ಯಾರಾದರೂ ನಮ್ಮ ಅಕ್ಕಪಕ್ಕದ ಮನೆಯವರು ಇವರ ದೃಷ್ಟಿ ಕೂಡ ಕಾರಣವಾಗುತ್ತೆ. ಸೊ ನಮ್ಮ ಸಂಬಂಧಿಕರಾಗಿರ್ಬೋದು, ಹಾಗೆಯೇ ಅಕ್ಕಪಕ್ಕದ ಮನೆಯವರು ಆಗಿರ್ಬೋದು, ಹೀಗೆ ಅವರ ಕೆಟ್ಟ ದೃಷ್ಟಿ ನಮ್ಮ ಮನೆ ಮೇಲೆ ಬಿದ್ದಾಗ ಸೊ ನಮಗೆ ಏನೋ ಒಂದು ರೀತಿ ಕೆಟ್ಟದ್ದು ಆಗ್ತಾನೆ ಇರುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ನಮ್ಮ ಏಳ್ಗೆನ ಸಹಿಸ್ದೇ ಇರೋರು, ಹಾಗೆಯೇ ಬೆಳೆಯೋದನ್ನು ನೋಡೋಕ್ಕಾಗದೇ ಇರೋರು ನಮ್ಮನ್ನು ನೋಡಿ ಅಸೂಯೆ ಪಡುವಾಗ ನಮ್ಮ ಜೀವನದಲ್ಲಿ ನಾವು ಹೇಗೆ ಚೆನ್ನಾಗಿರೋಕ್ಕೆ ಸಾಧ್ಯ ಅಲ್ವಾ? ಒಂದಲ್ಲ ಒಂದು ರೀತಿ ಸಂಕಷ್ಟಗಳು ಬರ್ತಾನೇ ಇರುತ್ತೆ. ಸೊ ನರದೃಷ್ಟಿ ಅನ್ನೋದು ಒಂದು ತುಂಬ ಕೆಟ್ಟ ದೃಷ್ಟಿ ಅಂತಲೇ ಹೇಳ್ಬೋದು. ಇದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ನಾವು ಏನು ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಸಾಕ್ಷಾತ್ ಭೂಲೋಕದ ದೇವರಾಗಿರುವಂಥ ತಿರುಪತಿ ತಿಮ್ಮಪ್ಪನಿಗೆ ನಿತ್ಯ ದೃಷ್ಟಿನ ತೆಗಿತಾರೆ. ಏಕೆಂದರೆ ಸಾವಿರಾರು ಲಕ್ಷಾಂತರ ಮಂದಿ ಭಕ್ತಾದಿಗಳು ದೇವರನ್ನು ನೋಡೋದಕ್ಕೆ ಬರ್ತಾರೆ. ಸೊ ಅಂಥ ದೇವರಿಗೇನೆ ದೃಷ್ಟಿ ಆಗಿರುತ್ತೆ. ಸೊ ಹಾಗಾಗಿ ಪ್ರತಿದಿನ ತಿರುಪತಿ ತಿಮ್ಮಪ್ಪನಿಗೆ ದೃಷ್ಟಿ ತೆಗಿತಾರೆ. ಇನ್ನು ನಾವೆಲ್ಲ ಯಾವ ಲೆಕ್ಕ ಅಲ್ವಾ? ಸೊ ಹಾಗಾಗಿ ಪ್ರತಿಯೊಬ್ಬರೂ ತಮ್ಮ ತಮ್ಮ ಮನೆಗಳಲ್ಲಿ ದೃಷ್ಟಿನ ತೆಕ್ಕೊಳ್ಳೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ಮನುಷ್ಯನಿಗೆ ಮನುಷ್ಯ ಕೊಡುವಂಥ ದೃಷ್ಟಿ ಪರಿಣಾಮ ಬೇರೆ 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 ರೀತಿ ಇರುತ್ತೆ. ಆದರೆ ಕೆಟ್ಟ ದೃಷ್ಟಿ, ಅಸೂಯೆ ದೃಷ್ಟಿ ಮತ್ತು ದೃಷ್ಟಿದೋಷ, ಹೀಗೆ ಒಬ್ಬೊಬ್ಬರ ಜೀವನದಲ್ಲಿ ಒಂದೊಂದು ಥರ ಲಕ್ಷಣಗಳು ಕಾಣಿಸ್ತಾ ಇರುತ್ತೆ. ಇದ್ದಕ್ಕಿದ್ದಂತೆ ಕೆಲಸಗಳು ಚೆನ್ನಾಗಿ ನಡೀತಾ ಇರುತ್ತೆ, ಅರ್ಧಕ್ಕೆ ನಿಂತೋಗ್ಬಿಡೋದು. ಹಾಗೆಯೇ ಏನೋ ಪ್ರಾಬ್ಲಮಿಂದ ಬೆಳಗಿಂದ ಸಂಜೆವರೆಗೂ ಚೆನ್ನಾಗಿರ್ತಾರೆ, ಸಂಜೆ ಆದ ತಕ್ಷಣ ಮನೆಯಲ್ಲಿ ಜಗಳ ಆಡುವಂಥದ್ದು, ಮನೆಯಲ್ಲಿ ವಿಪರೀತವಾದಂಥ ಹಣಕಾಸಿನ ಸಮಸ್ಯೆ ಬರೋದು, ಹೀಗೆ ಮನೆಯಲ್ಲಿ ಒಂದು ತಪ್ಪಿದ್ರೆ ಒಂದು ಸಮಸ್ಯೆ ಆಗ್ತಾ ಇರುತ್ತೆ. ಜೊತೆಗೆ ಅನಾರೋಗ್ಯ ಕೂಡ ಆಗ್ತಾ ಇರುತ್ತೆ. ಪದೇ ಪದೇ ಈ ಥರ ಆಗ್ತಾ ಇದ್ದರೆ ನಮಗೆ ಹಿತಶತ್ರುಗಳು ಅಂತ ಇರ್ತಾರಲ್ಲ, ಸೊ ಅವರ ಕಣ್ಣದೃಷ್ಟಿ ನಮಗೆ ಹೆಚ್ಚಾಗಿರುತ್ತೆ. ಹಾಗಾಗಿ ಇದನ್ನೆಲ್ಲ ನಾವು ಅಬ್ಸರ್ವ್ ಮಾಡ್ಕೋತಾ ಇರಬೇಕು. ನಾವು ಮಲ್ಕೊಂಡಿರ್ಬೇಕಾದ್ರೆ ಮಧ್ಯರಾತ್ರಿಲಿ ಇದ್ದಕ್ಕಿದ್ದಂತೆ ಎಚ್ಚರ ಆಗೋದು, ಭಯ ಪಡೋವಂಥದ್ದು, ಈ ರೀತಿ ಎಲ್ಲನೂ ಆಗ್ತಾ ಇರುತ್ತೆ. ಕೆಟ್ಟ ಕನಸುಗಳು ಬೀಳೋವಂಥದ್ದು, ಮನೇಲಿ ಕೆಲಸ ಮಾಡುವಾಗ ತುಂಬ ತಲೆನೋವು ಜಾಸ್ತಿ ಆಗೋದು, ಮನೇಲಿಟ್ಟಿರುವಂಥ ವಸ್ತುಗಳು ಇದ್ದಕ್ಕಿದ್ದಂತೆ ಮಾಯ ಆಗ್ಬಿಡೋದು, ಹಾಗೆಯೇ ಎಲೆಕ್ಟ್ರಾನ್ ವಸ್ತುಗಳು ಅವಾಗವಾಗ ಕೆಟ್ಟೋಗ್ತಾ ಇರೋದು, ಮತ್ತು ನಾವು ಇಷ್ಟಪಡುವಂಥ ವಸ್ತುಗಳು ಪದೇ ಪದೇ ಕೈ ಜಾರಿ ಬಿದ್ದೋಗೋವಂಥದ್ದು, ನಮ್ಮ ಮನೆಯಲ್ಲಿ ಗಿಡ ಬೆಳೆಸಿರ್ತೀವಲ್ಲ ಆ ಗಿಡಗಳೆಲ್ಲ ಒಣಗೋಗೋದು, ಮತ್ತು ನಲ್ಲಿಲಿ ಯಾವಾಗಲೂ ನೀರು ಸೋರ್ತಾ ಇರುವಂಥದ್ದು, ಮತ್ತು ಪದೇ ಪದೇ ಹಾಲು ಒಡೆಯುವಂಥದ್ದು, ಇವೆಲ್ಲವೂ ಒಂದು ದೃಷ್ಟಿದೋಷದ ಲಕ್ಷಣಗಳು ಅಂತಲೇ ಹೇಳ್ಬೋದು. ಸೊ ಯಾರು ಯಾವ ವ್ಯಕ್ತಿ ನಮ್ಮ ಮೇಲೆ ಕೆಟ್ಟ ದೃಷ್ಟಿ ಅಥವಾ ನಮ್ಮ ಮೇಲೆ ಕೆಟ್ಟ ಯೋಚನೆ ಇಟ್ಟಿರ್ತಾರಲ್ವ, ಆದರೆ ಕೇವಲ ಅವರು ನಮಗೆ ಮಾತ್ರ ಅಲ್ಲ, ನಾವು ಸಾಕಿರುವಂಥ ಪ್ರಾಣಿಗಳಾಗಿರ್ಬೋದು, ಹಾಗೆಯೇ ನಾವು ಇಷ್ಟಪಡುವಂಥ ವಸ್ತುಗಳಾಗಿರ್ಬೋದು, ಹಾಗೆ ನಮ್ಮ ಉದ್ಯೋಗ, ವ್ಯಾಪಾರ, ವ್ಯವಹಾರಗಳಿಗೂ ಕೂಡ ಇದು ಹಾನಿ ಮಾಡುತ್ತೆ. ಸೊ ಕಣ್ಣು ದೃಷ್ಟಿ ಅನ್ನೋದು ಅಷ್ಟೊಂದು ಕೆಟ್ಟದ್ದು. ಸೊ ಇಷ್ಟೆಲ್ಲ ಸಮಸ್ಯೆಗಳಿದ್ರೂ ಮನುಷ್ಯನ ಮೇಲೆ ಒಂದು ದೃಷ್ಟಿದೋಷ ಅನ್ನೋದು ಬಂದಾಗ ಅದಕ್ಕೆ ಒಂದಷ್ಟು ಪರಿಹಾರಗಳು ಕೂಡ ಇರ್ತವೆ. ಸೊ ಅವುಗಳಲ್ಲಿ ಮುಖ್ಯವಾದವು ಯಾವುದೆಂದರೆ ಸೊ ವೀಳ್ಯದೆಲೆ ಪರಿಹಾರ ಅಂತಲೇ ಹೇಳ್ಬೋದು. ಅದು ಮಂಗಳವಾರ ಮತ್ತು ಶನಿವಾರ ಆಂಜನೇಯ ಸ್ವಾಮಿಗೆ ಈ ಒಂದು ವೀಳ್ಯದೆಲೆ ಹಾರ ಏನಿದೆ ಆ ಹಾರನ ಹಾಕ್ತಾ ಬರ್ತಾ ಇರಬೇಕು. ಹಾಕ್ತಾ ಬಂದು ದೇವರಿಗೆ ಕೈ ಮುಕ್ಕೊಂತ ಬರ್ತಾ ಇದ್ದರೆ ಆ ಒಂದು ಕೆಟ್ಟ ಕಣ್ಣಿನ ದೃಷ್ಟಿ ಏನಿರುತ್ತೆ, ಶತ್ರುಗಳಿಂದ ಆಗ್ತಾ ಇರೋ ಕಷ್ಟಗಳು, ಹಾಗೆಯೇ ಅದರಿಂದ ತಪ್ಪಿಸ್ಕೋಬೋದು. ಸೊ ಪ್ರತಿ ವಾರನೂ ಈ ರೀತಿ ಮಾಡ್ಕೋತಾ ಬಂದರೆ ನೀವು ಇದರಿಂದ ನಾವು ಕೂಡ ಪಾರಾಗ್ಬೋದು. ಯಾವುದೇ ಥರ ಮಾಟ ಮಂತ್ರ ಆಗಿರ್ಬೋದು, ಶತ್ರು ಒಂದು ಅವರು ಹಿತಶತ್ರುಗಳಿಂದ ನಮ್ಮನ್ನು ನಾವು ರಕ್ಷಿಸ್ಕೋಬೇಕಲ್ವಾ. ಸೊ ನಮ್ಮ ಜೊತೆಗೆ ಇರ್ತಾರೆ, ಹಿಂದೆ ಬೆನ್ನಿಂದ ಚೂರಿ ಹಾಕ್ತಾ ಇರ್ತಾರಲ್ವ, ಸೊ ಅಂಥವರಿಂದ ಎಲ್ಲ ಕಾಪಾಡ್ಕೋಬೇಕು ಅಂತಂದರೆ ಈ ರೀತಿ ಕೆಲವೊಂದು ಟಿಪ್ಸ್ಗಳನ್ನ ನಾವು ಫಾಲೋ ಮಾಡಬೇಕು. ಹಾಗೆಯೇ ವೀಳ್ಯದೆಲೆ ಹಾರನ ಆಂಜನೇಯ ಸ್ವಾಮಿಗೆ ಅರ್ಪಿಸೋದ್ರಿಂದ ಶತ್ರುಗಳಿಂದ ಮುಕ್ತಿ ಸಿಗುತ್ತೆ, ಅನಾರೋಗ್ಯದಿಂದ ಮುಕ್ತಿ ಸಿಗುತ್ತೆ. ಹಾಗೆಯೇ ಆರ್ಥಿಕ ಸಂಕಷ್ಟಗಳು, ಹಾಗೆಯೇ ನಮಗಿರೋ ಪ್ರಾಬ್ಲಮ್ಸು ಇವೆಲ್ಲವೂ ಕೂಡ ಆಲ್ಮೋಸ್ಟ್ ಸಾಲ್ವ್ ಮಾಡ್ಕೋಬೋದು. ಸೊ ನಮ್ಮ ಮನೆಯಲ್ಲಿ ಯಾರಿಗಾದರೂ ಈ ಥರ ದೃಷ್ಟಿ ಹೆಚ್ಚಾಗಿದ್ದರೆ ಕಲ್ಲುಪ್ಪು ಬರುತ್ತಲ್ಲ, ಸೊ ಕಲ್ಲುಪ್ಪನ್ನು ತಲೆ ಸುತ್ತ 3 ಬಾರಿ ಎಡಭಾಗದಿಂದ ಹಾಗೆಯೇ ಬಲಭಾಗದಿಂದ ಪಾದದವರೆಗೂ 3 ಬಾರಿ ನಿವಾಳಿಸ್ಬಿಟ್ಟು ಅದನ್ನು ಸಿಂಕಲ್ಲಿ ಅಥವಾ ಮೋರಿಲೋ ಅಥವಾ ಹರಿಯೋ ನದಿಯಲ್ಲೋ ಅಥವಾ ಹರಿಯೋ ನೀರಲ್ಲೋ ಆ ಉಪ್ಪನ್ನು ಹಾಕ್ಬಿಡ್ಬೇಕು. ಸೊ ಇದರಿಂದ ನಮಗೆ ಆಗಿರುವಂಥ ದೃಷ್ಟಿದೋಷ ಸ್ವಲ್ಪ ಕಡಿಮೆ ಕೂಡ ಆಗುತ್ತೆ. ಇನ್ನು ಇಡೀ ಮನೆಗೆ ದೃಷ್ಟಿ ತೆಗಿಬೇಕು ಅಂತಂದರೆ ಒಂದು ಚಮ್ ನೀರಲ್ಲಿ ತುಳಸಿ ಎಲೆಗಳನ್ನ ಹಾಕ್ಕೊಂಡು ಆ ನೀರನ್ನು ಮನೆಯಲ್ಲಿರುವ ಎಲ್ಲ ಜಾಗಕ್ಕೆ, ಅಂದರೆ ಎಲ್ಲ ಜಾಗಗಳಿಗೆ ವೀಳ್ಯದೆಲೆ ಮೂಲಕ ಚೆಲ್ಲಬೇಕು. ಮನೆಗೆ ಯಾರಾದರೂ ಬಂದು ಹೋಗಿದ್ರೆ, ಹಾಗೆ ಕೆಟ್ಟ ಕಣ್ಣಿನ ದೃಷ್ಟಿ ಆಗಿದ್ದರೆ, ಪದೇ ಪದೇ ಮನೆಯಲ್ಲಿ ಅನಾರೋಗ್ಯ ಉಂಟಾಗ್ತಾ ಇದ್ದರೆ, ಸೊ ಎಲ್ಲವೂ ದೂರಾಗಿ ನೆಮ್ಮದಿ ಮನೇಲಿ ನೆಲೆಸ್ಬೇಕು ಅಂತಂದರೆ ಈ ಒಂದು ಚಿಕ್ಕ ಪರಿಹಾರನ ಮಾಡ್ಕೊಳ್ಳಿ.
ಅದೇ ಒಂದು ಚಂಬಲ್ಲಿ ನೀರು ತಗೊಂಡು ಮನೆಯಲ್ಲಿ ನೀವಳಿಸ್ಬೇಕು. ಸೊ ಮನೆ ಪೂರ್ತಿ ಒಂದು ರೌಂಡ್ ಬಂದು ವೀಳ್ಯದೆಲೆಯಿಂದ ಆ ನೀರನ್ನು ಮನೆಯಲ್ಲಿ ಚೆಲ್ಲಿ, ಆಮೇಲೆ ಮನೆ ಪೂರ್ತಿ ಒಂದು ಸಲ ನೀವಳಿಸ್ಬಿಟ್ಟು ಆ ನೀರನ್ನು ಚೆಲ್ಬಿಡ್ಬೇಕು. ಯಾರು ಓಡಾಡದೇ ಇರುವಂತಹ ಜಾಗದಲ್ಲಿ ಹೋಗಿ ಚೆಲ್ಬಿಡ್ಬೇಕು. ಸೊ ಇದರಿಂದ ಕೂಡ ದೃಷ್ಟಿ ಅನ್ನೋದು ಹೋಗುತ್ತೆ. ಇನ್ನು ಹೆಚ್ಚಾಗಿ ಸುಡುವಂಥ ಕೆಂಡ ಇರುತ್ತಲ್ಲ, ಆ ಸುಡೋ ಅಂಥ ಕೆಂಡದ ಮೇಲೆ ಹಿಂಗನ್ನು ಪುಡಿ ಮಾಡಿ ಮತ್ತು ಸಾಂಬ್ರಾಣಿನ ಹಾಕಬೇಕು. ಸೊ ಇದು ಯಾವಾಗ ಜಾಸ್ತಿ ಹೊಗೆ ಬರ್ತಾ ಇರುತ್ತೆ ಮನೆಯೆಲ್ಲ ಜಾಗಗಳಿಗೂ ತೋರಿಸ್ಬೇಕು. ಆವಾಗ ಆ ವಾತಾವರಣ ಏನಿದೆ ಎಲ್ಲವೂ ಕೂಡ ಶುದ್ಧಿಯಾಗುತ್ತೆ ಅಂತಲೇ ಹೇಳ್ಬೋದು. ಕೆಟ್ಟ ಶಕ್ತಿಗಳಿಂದ ನಮ್ಮನ್ನು ಕಾಪಾಡುತ್ತೆ. ಹಾಗೆಯೇ ಪ್ರತಿ ಶುಕ್ರವಾರ ಹಾಗೆಯೇ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಮನೆಯಲ್ಲಿ ಸಾಂಬ್ರಾಣಿನ ಹಾಕಬೇಕು ಅಂತ ಹೇಳೋದು. ಸೊ ರೆಡಿಮೇಡ್ ಸಾಂಬ್ರಾಣಿ ಸಿಗುತ್ತಲ್ಲ, ಅದೆಲ್ಲ ಮನೆಯಲ್ಲಿ ಕೆಂಡ ಮಾಡಿಕೊಂಡು, ಅಂದರೆ ತೆಂಗಿನ ಚುಪ್ಪುಗಳಿರುತ್ತಲ್ಲ, ಸೊ ತೆಂಗಿನ ಚುಪ್ಪುಗಳನ್ನು ತಗೊಂಡು ಸೊ ಅದನ್ನು ಸ್ವಲ್ಪ ಹೊತ್ತು ಗ್ಯಾಸ್ ಮೇಲೆ ಇಟ್ಟರೆ ಅದು ಕೆಂಡ ಆಗುತ್ತೆ. ಅದನ್ನು ಸ್ವಲ್ಪ ಹೊತ್ತು ಉರಿಸ್ಬಿಟ್ರೆ ಕೆಂಡ ಆಗುತ್ತೆ. ಸೊ ಅದನ್ನು ಅಂಗಡಿನಲ್ಲಿ ನಮಗೆ ಸಾಂಬ್ರಾಣಿ ಪುಡಿ ಸಿಗುತ್ತೆ. ಅದ್ರ ಜೊತೆ ಒಂದಷ್ಟು ವಸ್ತುಗಳನ್ನು ಕೂಡ ಆ್ಯಡ್ ಮಾಡಿಕೊಂಡು ನಾವು ಸಾಂಬ್ರಾಣಿ ಹಾಕೋದ್ರಿಂದ ಒಂದು ದಟ್ಟ ಹೊಗೆ ಏನಿರುತ್ತೆ ಮನೆಯ ಎಲ್ಲ ಮೂಲೆ ಮೂಲೆಗಳಿಗೂ ಹೋಗಿ ಮನೆಯಲ್ಲಿರುವಂತಹ ಒಂದು ನೆಗೆಟಿವ್ ಎನರ್ಜಿ ಅನ್ನೋದನ್ನು ತೆಗೆದಾಕುತ್ತೆ. ಹಾಗಾಗಿ ಇದು ತುಂಬಾ ಒಳ್ಳೆಯದು. ಮನೆಯಲ್ಲಿ ಈ ರೀತಿ ನೀವು ಮಾಡೋದ್ರಿಂದ ಆ ಒಂದು ನಕಾರಾತ್ಮಕ ಶಕ್ತಿ ಏನಿರುತ್ತೆ ಅದೆಲ್ಲವೂ ಹೊರಗಡೆ ಹೋಗ್ಬಿಡುತ್ತೆ.
ಸೊ ಮನೆಯ ಮುಂಭಾಗ ಏನಿರುತ್ತಲ್ಲ, ಸೊ ಒಂದು ಕುಂಬಳಕಾಯಿಯನ್ನು ಪ್ರತಿ ಅಮಾವಾಸ್ಯೆ ಒಂದು ಮರೆಯದೆ ಒಂದು ಕುಂಬಳಕಾಯಿ ಇರುತ್ತಲ್ಲ, ಆ ಕುಂಬಳಕಾಯಿಯನ್ನು ತಗೊಬಂದು ಕಟ್ಟಬೇಕು ಮನೆಗೆ. ಸೊ ಈ ರೀತಿ ಕಟ್ಟೋದ್ರಿಂದನೂ ಅಷ್ಟೇನೆ ಮನೆಗೆ ದೃಷ್ಟಿ ಆಗೋದಿಲ್ಲ. ಆ ಕುಂಬಳಕಾಯಿ ಒಣಗಿದ ಮೇಲೆ ತೊಗೊಂಡೋಗಿ ಅದನ್ನು ನೀರಲ್ಲಿ ಬಿಸಾಡಬೇಕು. ಮತ್ತು ಇನ್ನೊಂದು ಅಮಾವಾಸ್ಯೆಗೆ ಮತ್ತೊಂದು ಕುಂಬಳಕಾಯಿಯನ್ನು ತಗೊಬಂದು ಕಟ್ಟಬೇಕು. ಈ ರೀತಿ ಕಟ್ಟೋದ್ರಿಂದ ಮನೆಗೆ ದೃಷ್ಟಿ ಆಗೋದಿಲ್ಲ. ಹಾಗೆಯೇ ನಿಂಬೆಹಣ್ಣು ಬರುತ್ತಲ್ಲ, ನಿಂಬೆಹಣ್ಣು ಮತ್ತು ಮೆಣಸಿನ್ಕಾಯಿ ಬಾಗಿಲಿಗೆ ನೇತಾಕೋದು ಕೂಡ ತುಂಬಾ ಒಳ್ಳೆಯದು. ಈ ರೀತಿ ಮಾಡೋದ್ರಿಂದ ಕೂಡ ಕೆಲವರೆಲ್ಲರೂ ಗಾಡಿಗಳಿಗೆ ಕಟ್ತಾರೆ ನಿಂಬೆಹಣ್ಣು. ಹಾಗೆಯೇ 9 ಹಸಿಮೆಣ್ಸಿನ್ಕಾಯಿ ಬರುತ್ತಲ್ಲ, ಇದನ್ನು ಗಾಡಿಗಳಿಗೂ ಕೂಡ ಕಟ್ತಾರೆ. ಸೊ ಗಾಡಿ ಚೆನ್ನಾಗಿ ಸಂಪಾದನೆ ಮಾಡ್ತಾ ಇರುತ್ತೆ, ಅದಕ್ಕೂ ಕೂಡ ದೃಷ್ಟಿಯಾಗಿರುತ್ತೆ ಅಂತ ಹೇಳಿ ಗಾಡಿಗಳಿಗೂ ಕೂಡ ಕೆಲವರು ಕಟ್ತಾರೆ. ಇದನ್ನು ನಾವು ಮನೆಗೂ ಕಟ್ಕೊಂಡಿದ್ರೂ ತುಂಬಾ ಒಳ್ಳೆಯದು. ಸೊ ಯಾವುದೇ ಥರ ದುಷ್ಟ ಶಕ್ತಿಗಳು ನಮ್ಮ ಮನೆ ಒಳಗಡೆ ಬರೋದಿಲ್ಲ.
ಮತ್ತು ರಸ್ತೆಲಿ ಏನಾದರೂ ಮೊಟ್ಟೆ, ನಿಂಬೆಹಣ್ಣು, ತೆಂಗಿನಕಾಯಿ ಹೊಡೆದಿದ್ರೆ ಅವಾಗೆಲ್ಲ ಸ್ವಲ್ಪ ಹುಷಾರಾಗಿರಬೇಕು. ಯಾಕಂದರೆ ಕೆಲವರು ದೃಷ್ಟಿ ತೆಗೆದು ಅವುಗಳನ್ನ ಎಲ್ಲಂದ್ರಲ್ಲಿ ಎಸ್ಬಿಟ್ಟಿರ್ತಾರೆ. ಅದನ್ನು ದಾಟುವಾಗ ಸ್ವಲ್ಪ ಹುಷಾರಾಗಿರಿ, ಆ ಕಡೆಯೇ ಹೋಗಲೇಬೇಡಿ, ಸೈಡಿಂದ ಓಡಾಡಿದರೆ ಒಳ್ಳೆಯದು. ಹಾಗೆಯೇ 2 ಲವಂಗನ ಸುಟ್ಟು
ಸುಡಬೇಕು ಮಲಗೋದಕ್ಕಿಂತ ಮುಂಚೆ. ನಾವು ಅಡುಗೆ ಮನೆನ ಕ್ಲೀನ್ ಮಾಡ್ಕೋಬೇಕು ಫಸ್ಟು. ಕ್ಲೀನ್ ಮಾಡಿ ಮಲಗೋದಕ್ಕಿಂತ ಮುಂಚೆ ಒಂದೆರಡು ಕರ್ಪೂರ ಹಾಗೆಯೇ ಒಂದೆರಡು ಲವಂಗನ ತೊಗೊಂಡು ಅಡುಗೆ ಮನೆಯಲ್ಲಿ ಸುಟ್ಬಿಟ್ಟು ಬರಬೇಕು. ಈ ರೀತಿ ಮಾಡೋದ್ರಿಂದ ಮನೆಗೆ ಕೆಟ್ಟ ದೃಷ್ಟಿ ಅನ್ನೋದು ಬೀಳೋದಿಲ್ಲ. ಆವಾಗಿಂದ ಅವಾಗೆ ಆ ನೆಗೆಟಿವಿಟಿ ಎನರ್ಜಿ ಅನ್ನೋದು ಹೋಗ್ಬಿಡುತ್ತೆ. ಹಾಗೆಯೇ ವೀಳ್ಯದೆಲೆ ಜೊತೆಗೆ ಒಂದು ನಾಣ್ಯನ ತಗೊಂಡು ನಮ್ಮ ಪರ್ಸ್ನಲ್ಲಿ ಇಟ್ಕೋಬೇಕು. ಅವಾಗವಾಗ ಇದನ್ನು ಬದಲಿಸ್ತಾ ಇರಬೇಕು. ಬದಲಿಸ್ತಾ ಇದ್ದರೆ ಇದರಿಂದ ನಮಗೆ ಹಣದ ದಾರಿ ಚೆನ್ನಾಗಿರುತ್ತೆ. ವೀಳ್ಯದೆಲೆ ಒಣಗಿದ ತಕ್ಷಣ ಇನ್ನೊಂದು ವೀಳ್ಯದೆಲೆನ ರೀಪ್ಲೇಸ್ ಮಾಡ್ಕೋಬೇಕು. ಹಳೆ ವೀಳ್ಯದೆಲೆನ ಯಾವುದಾದ್ರೂ ಗಿಡದ ಮೇಲೆ ಹಾಕ್ಬಿಡ್ಬೇಕು. ಈ ರೀತಿ ಮಾಡೋದ್ರಿಂದ ನಮಗೆ ಹಣದ ಒಳ ಹರಿವು ಅನ್ನೋದು ಕೂಡ ಜಾಸ್ತಿ ಆಗುತ್ತೆ. ಹಾಗೆಯೇ ಮನೆ ಮುಖ್ಯದ್ವಾರಕ್ಕೆ ಒಂದು ಬಿಳಿ ಬಟ್ಟೆಯಿಂದ ನಿಮ್ಮ ಕೈಲಿ ಮುಷ್ಟಿ ಆಗುವಷ್ಟು ಕಡಲೆಕಾಯಿನ ಕಟ್ಟಿ, ಇದು ಕೆಟ್ಟ ದೃಷ್ಟಿ ಅನ್ನೋದನ್ನ ಹೀರ್ಕೊಳ್ಳುತ್ತೆ. ಮತ್ತು ಒಂದು ಬಿಳಿ ಸಾಸಿವೆ ಬರುತ್ತಲ್ಲ, ಸೊ ಬಿಳಿ ಸಾಸಿವೆಯಿಂದನೂ ಅಷ್ಟೇನೆ, ಬಿಳಿ ಸಾಸಿವೆಯಿಂದನೂ ನಾವು ಕೆಂಡ ಎಲ್ಲ ಮಾಡ್ಕೋತೀವಲ್ಲ, ಸೊ ಆವಾಗ ಅಷ್ಟೇ ಕೂಡ ಅದನ್ನು ಕೆಂಡದ ಮೇಲೆ ಹಾಕಿದಾಗ ಅದು ಚಟಪಟ ಅಂತ ಬರ್ತಾ ಇರುತ್ತೆ, ಅದು ಕೂಡ ಒಳ್ಳೆಯದೇನೆ. ಹಾಗೆಯೇ ನಿಂಬೆಹಣ್ಣನ್ನು ಅಷ್ಟೇ, ನಿಂಬೆಹಣ್ಣನ್ನು ನಿವುಳಿಸ್ಬಿಟ್ಟು ಮನೆಗೆ ನಿವುಳಿಸ್ಬಿಟ್ಟು ಪ್ರತಿ ಶುಕ್ರವಾರ ಇದನ್ನು ಮಾಡ್ಕೋಬೋದು. ನಾನು ಪ್ರತಿ ಶುಕ್ರವಾರ ಮಾಡ್ಕೋತಾ ಇರ್ತೀನಿ. ನಿಂಬೆಹಣ್ಣನ್ನು ಪೂರ್ತಿ ನಿವುಳಿಸ್ಬಿಟ್ಟು ಮನೆಗೆ ಬಲಗೈಲಿರೋದನ್ನ ಎಡಗಡೆ ಇಡಬೇಕು, ಎಡಗೈಲಿರೋದನ್ನ ಬಲಗಡೆ ಇಡಬೇಕು, ಅದಕ್ಕೆ ಅರಿಶಿನ ಕುಂಕುಮ ಇಡಬೇಕು. ಸೊ ಇಟ್ಟು ನಿವುಳಿಸಿ ದೃಷ್ಟಿ ತೆಗಿಬೇಕು. ಸೊ ಈ ರೀತಿ ಎಲ್ಲ ಮಾಡ್ಕೋತಾ ಇರಬೇಕು. ಮತ್ತು ಇನ್ನೊಂದೇನಪ್ಪ ಅಂದರೆ, ಸೊ ನಾವೆಲ್ಲಾದರೂ ಹೊರಗಡೆ ಹೋಗಿರ್ತೀವಿ ಅಂದರೆ ಹೋಗಬಾರದ ಜಾಗ, ಒಂದು ಕೆಟ್ಟ ಜಾಗ ಆಗಿರ್ಬೋದು, ಅಥವಾ ಒಂದು ಸ್ಮಶಾನ ಆಗಿರ್ಬೋದು, ಅಥವಾ ಯಾವುದೋ ಒಂದು ನಮ್ಗೆ ಗೊತ್ತಿಲ್ಲದೆ ಇರೋ ಒಂದು ಜಾಗ ಅಂದರೆ ಒಂದು ಫುಲ್ ನೆಗೆಟಿವಿಟಿ ಇರೋ ಒಂದು ಜಾಗಕ್ಕೆ ಹೋಗಿರ್ತೀವಿ, ಅಲ್ಲಿಂದ ವಾಪಸ್ ಬರ್ತಾ ಬಂದಿರ್ತೀವಿ. ನಮಗೇನೋ ಮನಸ್ಸಿಗೆ ನೆಮ್ಮದಿನೇ ಇರೋದಿಲ್ಲ, ಏನೋ ಆಗಿದೆ, ನಮಗೇನೋ ಆಗಿದೆ, ಪ್ರಾಬ್ಲಮ್ ಆಗಿದೆ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಅಂಥ ಟೈಮಲ್ಲಿ ಏನು ಮಾಡಬೇಕು ಅಂತಂದರೆ, ಸಗಣಿ ಬರುತ್ತಲ್ಲ, ಸೊ ಸಗಣಿನ ತುಳಿದ್ಬಿಟ್ಟು ನಾವು ಹಿಂಡಿನ ವಾಶ್ ಮಾಡಿಕೊಂಡು ಒಳಗಡೆ ಹೋಗಬೇಕು. ಇದರಿಂದ ಸಗಣಿ ಏನಿರುತ್ತಲ್ಲ, ಸಗಣಿನ ತುಳಿಯೋದ್ರಿಂದ ನೆಗೆಟಿವಿಟಿ ಏನಿರುತ್ತೆ ನಮ್ಮ ಮೈಂಡಲ್ಲಿ, ನಮ್ಮ ಮನಸ್ಸಲ್ಲಿ, ಅದೆಲ್ಲವೂ ಒಂದು ಕಾಲಿನ ಮುಖಾಂತರ ಹೋಗ್ಬಿಡುತ್ತೆ. ಸೊ ಹಿಂಡಿನೇ ತುಂಬ ಮೇನ್. ಹಾಗಾಗಿ ಹೊರಗಡೆ ಹೋಗಿ ಬಂದ ತಕ್ಷಣ ಹಿಂಡಿನ ತೊಳ್ಕೊಂಡು ಒಳಗಡೆ ಬನ್ನಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇನ್ನೂ ಬೆಸ್ಟ್ ಪರಿಹಾರ ಅಂತಂದರೆ ಮನೆ ಮುಂದೆ ಸಗಣಿನ ಸಾರಿಸೋದು. ಸೊ ಸಗಣಿನ ಸಾರಿಸೋದು ಕೂಡ ಅಷ್ಟೇ ತುಂಬಾ ಒಳ್ಳೆಯದು. ಯಾವುದೇ ಥರ ಒಂದು ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಆಗಲಿ ನಮ್ಮ ಮನೆ ಮೇಲೆ ಆಗಲಿ ಬೀಳೋದಿಲ್ಲ. ಇವತ್ತಿನ ವಿಡಿಯೋ ಇದಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.